ಹಾಯ್, ನಮಸ್ತೆ. ಧಾತ್ರಿ ಡ್ರೀಮ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ನನಗೆ ಒಂದು ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಮಂತಿಂದ ವೀಡಿಯೋಸ್ ಹಾಕ್ಲಿಕ್ಕೆ ಆಗಲಿಲ್ಲ. ಇಂಡಿಯಾಕ್ಕೆ ವೆಕೇಶನಿಗೆ ಹೋಗಿರೋದ್ರಿಂದ ವೀಡಿಯೋಸ್ ಅಪ್ಲೋಡ್ ಮಾಡ್ಲಿಕ್ಕೆ ಆಗಲಿಲ್ಲ. ತುಂಬ ಜನ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ರು ವೀಡಿಯೋ ಹಾಕಲ್ವಾ ಅಂತ. ಸೊ ನೆಕ್ಸ್ಟ್ ಸಂಡೇಯಿಂದ ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಆ್ಯಕ್ಚುಲಿ ಇದು astrology ವಿಡಿಯೋ ಅಲ್ಲ, ಎನಿವೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಒಂದು ವಿಷಯನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ರುದ್ರಾಕ್ಷ ಇದರ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಪುರಾಣದಲ್ಲಿ ರುದ್ರಾಕ್ಷ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸ್ಟೋರಿ ಕೇಳಲಿಕ್ಕೆ ಸಿಗುತ್ತೆ. ತ್ರಿಪುರಾಸುರರು ಅವರನ್ನು ತ್ರಿಮೂರ್ತಿಗಳಿಂದಲೂ ಕೊಲ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಈಶ್ವರನು ತಪಸ್ಸಿಗೆ ಕುಳಿತುಕೊಳ್ತಾನೆ. ಅನೇಕ ವರ್ಷಗಳ ಕಾಲ ಮೆಡಿಟೇಷನ್ ಮಾಡುವಂತಹ ಸಂದರ್ಭದಲ್ಲಿ ಆಗ ಅವನ ಮೂರನೇ ಕಣ್ಣು ಓಪನ್ ಆಗಿ ಆ ಕಣ್ಣಿನಿಂದ ಹೊರಗೆ ಬಂದಂಥ ಆನಂದ ಬಾಷ್ಪ, ಖುಷಿಯಾದ ಕಣ್ಣೀರು, ಅದೇ ರುದ್ರಾಕ್ಷ ಆಯಿತು ಅನ್ನುವಂಥ ಕತೆ ಇದೆ. ನಮ್ಮ ಜೀವನದಲ್ಲಿ ನಮಗೆ ಸ್ಪಿರಿಚುವಾಲಿಟಿ ಬಗ್ಗೆ ಇಂಟ್ರೆಸ್ಟ್ ಇದ್ರೆ, ನಾನೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು, ನಾನು ಇನ್ನೂ ಬೆಟರ್ ಪರ್ಸನ್ ಆಗ್ಬೇಕು ಅನ್ನುವಂಥ ಮೈಂಡ್ ಸೆಟ್ ಇದ್ರೆ ಈ ರುದ್ರಾಕ್ಷ ಅನ್ನೋದು ನಮಗೆ ಬೆಸ್ಟ್ ಟೂಲ್ ಆಗುತ್ತೆ. ನಿಮ್ಮ ಮೆಟೀರಿಯಲ್ ಗ್ರೋತ್ ಇರ್ಬೋದು, what ever it is, ನಿಮ್ಮ ಶಾಂತಿ, ನೆಮ್ಮದಿ, ಸಮಾಧಾನ, ಪರ್ಸನಲ್ ಲೈಫ್, ಪ್ರೊಫೆಷನಲ್ ಲೈಫ್, ಮತ್ತೊಂದು ಮಗದೊಂದು material life, spiritual life, everything included within this spirituality. Spirituality ಅಂದರೆ ಎಲ್ಲ ಬಿಟ್ಟು ಅಲ್ಲಿಗೆ ಹೋಗುವುದು ಹಾಗಲ್ಲ. Spirituality is everything, it includes everything. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವ ಜೀವನ ಚಕ್ರದೊಳಗಡೆ ವಿಕಸನ ಮಾಡಬೇಕು ಅಂದರೆ ಸಹಾಯ ಮಾಡೋದಕ್ಕೆ ತುಂಬ ಸ್ಪಿರಿಚುವಲ್ ಟೂಲ್ಗಳಿವೆ. ಅದರಲ್ಲಿ ಈ ರುದ್ರಾಕ್ಷ ಕೂಡ ಒಂದು ಇಂಪಾರ್ಟೆಂಟ್ ಟೂಲ್. ಈ ರುದ್ರಾಕ್ಷಿಯಲ್ಲಿ ಏಕಮುಖಿಯಿಂದ ಹಿಡಿದು ಬಹಳಷ್ಟಿದೆ, ಅದರಲ್ಲಿ ವೆರೈಟೀಸ್ ಇದೆ, ಅದಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ಇನ್ನು ಡೀಪ್ ಆಗಿ ಹೋದ್ರೆ ನಾವು ಹುಟ್ಟಿರುವಂತಹ ಜನ್ಮ ಕುಂಡಲಿ ಆಧಾರದ ಮೇಲೆ ಯಾವ ನಕ್ಷತ್ರ ಅನ್ನೋದನ್ನೆಲ್ಲ ತಿಳಿದುಕೊಂಡು ಯಾವ rudrakshi ಧರಿಸಿದ್ರೆ ನಮ್ಮ ಯಾವ ಆಸೆ ಈಡೇರುತ್ತೆ, ಸ್ಪೀಡಪ್ ಆಗುತ್ತೆ, ಎಕ್ಸ್ಟ್ರಾ ಸಪೋರ್ಟ್ ಸಿಗುತ್ತೆ. ಯಾವುದೇ ಜೆಮ್ ಸ್ಟೋನ್ ಇರ್ಬೋದು, ಯಾವುದೇ ರುದ್ರಾಕ್ಷ ಇರ್ಬೋದು, ಹಾಕಿದ ಕೂಡಲೇ ನಮ್ಮ ಆಸೆ ನೆರವೇರಲ್ಲ, ನಮ್ಮ ಮೈಂಡ್ ಸೆಟ್ ಇವಾಲ್ವ್ ಆಗುತ್ತೆ. We never know. ಅದನ್ನ ಹಾಕೊಂಡ್ಮೇಲೆ ಅದು ನಮ್ಮ ಬಿಲೀಫ್ ಸಿಸ್ಟಮ್ ವರ್ಕ್ ಆಗುತ್ತಾ ಅಥವಾ ನಿಜವಾಗಿ ವರ್ಕ್ ಆಗುತ್ತಾ, ಅದು ನಮ್ಮ ನಂಬಿಕೆಗೆ ಬಿಟ್ಟಂಥದ್ದು. ನಮ್ಮ ಲಾಜಿಕಲ್ ಮೈಂಡ್ ಏನು ಹೇಳುತ್ತೆ, ನಮ್ಮ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಏನು ಹೇಳುತ್ತೆ, ಅದನ್ನೇ ನಂಬಬೇಕು. ಬಟ್ ನಮ್ಮಲ್ಲಿ ಒಂದು ಮೋಟಿವೇಶನ್ ಕ್ರಿಯೇಟ್ ಆಗಬಹುದು. ನಾನು ಹೀಗಿದ್ರೆ ಆಗಲ್ಲ, ಡಿಸೈರ್ ಟವರ್ಸ್ ವರ್ಕ್ ಮಾಡಬೇಕು, ಹೀಗಿದೆಲ್ಲ ಅವೇರ್ನೆಸ್ ಕ್ರಿಯೇಟ್ ಆಯಿತು ಅಂದರೆ ಒಂದು ಮೋಟಿವೇಶನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನಾನು ಯಾಕೆ ಇವತ್ತು ಈ ಟಾಪಿಕ್ ತಗೊಂಡೆ ಅಂದರೆ, ಮಹಾಶಿವರಾತ್ರಿ ಟೈಮಲ್ಲಿ ಸದ್ಗುರು ಅವರು ಮಿಲಿಯನ್ ಗಟ್ಟಲೆ ರುದ್ರಾಕ್ಷಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ ಯಾರು ಫಸ್ಟ್ ರಿಜಿಸ್ಟರ್ ಮಾಡ್ತಾರೆ ಅವರಿಗೆ ಫ್ರೀಯಾಗಿ ಕಳಿಸ್ತಾರೆ. ಆ್ಯಕ್ಚುಲಿ ನನಗೆ ಈ ರುದ್ರಾಕ್ಷ ಹಾಕ್ಕೊಳ್ಬೇಕು ಅನ್ನುವಂಥ ಇಂಟೆನ್ಷನ್ ಏನು ಇರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಅನ್ಸುತ್ತೆ, ಯಾವುದಂತ ಸಹ ನಂಗೆ ಸರಿ ನೆನಪಿಲ್ಲ, ರಿಜಿಸ್ಟರ್ ಮಾಡಿದ್ದೆ ರ್ಯಾಂಡಮ್ ಆಗಿ. ಬಟ್ ನಾನು ಮೊನ್ನೆ ವೆಕೇಶನಿಗೆ ಹೋದಾಗ ಅದು ಡೆಲಿವರಿ ಬಂದಿತ್ತು. ಯಾವುದೇ ವಸ್ತು ಇರ್ಬೋದು, ವ್ಯಕ್ತಿ ಇರ್ಬೋದು, ಅದು ನಮ್ಮ ಹತ್ರ ಬಂದಿದೆ ಅಂದರೆ ಅದಕ್ಕೊಂದು ರೀಸನ್ ಇದೆ ಅಂತ ನಾನು ನಂಬ್ತೀನಿ. ಸೊ ಹಾಗಾಗಿ ಸದ್ಗುರು ಕಳಿಸಿರುವಂಥ ರುದ್ರಾಕ್ಷವನ್ನು ನಾನು ವೇರ್ ಮಾಡುವ ಅಂತ ಡಿಸೈಡ್ ಮಾಡಿದೆ. ಸೊ ಈ ಪ್ಯಾಕೆಟಲ್ಲಿ ಕಳಿಸಿದ್ದಾರೆ.
ಆ್ಯಕ್ಚುಲಿ ಇದರಲ್ಲಿ ಎರಡು rudrakshi ಕಳಿಸಿದ್ದಾರೆ, ಪಂಚಮುಖಿದ ಎರಡು rudrakshi ಕಳಿಸಿದ್ದಾರೆ. ಮತ್ತೆ ಅದು ಕಟ್ಟಲಿಕ್ಕೆ ದಾರ, ಅಭಯ ಸೂತ್ರ ಮತ್ತೆ ವಿಭೂತಿ ಸಹ ಇದೆ. ಈ ಪ್ಯಾಂಪ್ಲೆಟಲ್ಲಿ ಎಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಹೇಗೆ ವೇರ್ ಮಾಡಬೇಕು ಅಂತ. ಇದರಲ್ಲಿ ಕೊಟ್ಟಿದ್ದಾರೆ, ಇದು ನಿಮ್ಮ ದೈಹಿಕ ಮತ್ತು ಮಾನಸಿಕ ಸಮತೋಲನ, ಧ್ಯಾನಕ್ಕೆ ಬೆಂಬಲ, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆಯನ್ನು ಒದಗಿಸುತ್ತದೆ. ಓಕೆ, ಈಗ ರುದ್ರಾಕ್ಷವನ್ನು ಎಲ್ಲಿಗೆ ಹಾಕ್ಕೊಳ್ಬೇಕು? ಕೈಗೆ ಹಾಕ್ಕೊಳ್ಬೇಕಾ, ಕುತ್ತಿಗೆಗೆ ಹಾಕ್ಕೊಳ್ಬೇಕಾ ಅನ್ನೋದು. ಸೊ ಎಲ್ಲಿಗಾದ್ರೂ ಹಾಕ್ಕೊಳ್ಬಹುದು, ಕೈಗಾದ್ರೂ ಹಾಕ್ಕೊಳ್ಬಹುದು, ಕುತ್ತಿಗೆಗಾದ್ರೂ ಹಾಕ್ಕೊಳ್ಬಹುದು, ಬಟ್ ಅದು ನಮ್ಮ ಬಾಡಿಗೆ ಟಚ್ ಆಗಬೇಕು. ಸದ್ಗುರು ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಅದನ್ನು ಕುತ್ತಿಗೆಗೆ ಹಾಕೊಳ್ಳಿ ಅಂತ. panchamukhi ರುದ್ರಾಕ್ಷಿಯನ್ನು ಯಾರು ಕೂಡ ಧರಿಸಬಹುದು, ಮೇಲ್ ಫಿಮೇಲ್ ಮದುವೆ ಆದವರು ಯಾರು ಕೂಡ ಧರಿಸಬಹುದು. ಪಂಚೇಂದ್ರಿಯಗಳ ಮೇಲೆ ನಿಯಂತ್ರಣ ಸಾಧಿಸುವಂತ ಶಕ್ತಿ ಈ panchamukhi ರುದ್ರಾಕ್ಷಕ್ಕೆ ಇದೆ. ಈ ರುದ್ರಾಕ್ಷವನ್ನು ನಾವು ಟ್ವೆಂಟಿ ಫೋರ್ ಅವರ್ಸ್ ಹಾಕ್ಕೊಳ್ಬಹುದು. ಸ್ನಾನ ಮಾಡುವಾಗ ಶಾಂಪೂ, ಸೋಪ್, ಹಾರ್ಡ್ ಕೆಮಿಕಲಿಂದ ಡ್ಯಾಮೇಜ್, ರುದ್ರಾಕ್ಷ ಡ್ಯಾಮೇಜ್ ಆಗ್ಬೋದು. ಸೊ ಆಗ ನಾವು ಅದನ್ನ ತೆಗೆದಿಟ್ಕೊಳ್ಬಹುದು. ಮತ್ತೆ ಯಾವುದೇ ಸಂದರ್ಭದಲ್ಲಿ ತೆಗೆಯುವ ಅವಶ್ಯಕತೆ ಇಲ್ಲ. ಇಶಾ ಫೌಂಡೇಶನ್ ಅವರ ಪ್ರಕಾರ ಇದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಹಾಗೆ ನಾವು ಯೂಸ್ ಮಾಡಿದ ರುದ್ರಾಕ್ಷವನ್ನು ಬೇರೆಯವರ ಜೊತೆಗೆ ಶೇರ್ ಮಾಡ್ಕೊಳ್ಬಾರ್ದು. ಓಕೆ, ನಾನು ಹೇಳಿದೆ ಅಲ್ಲ, panchamukhi ರುದ್ರಾಕ್ಷನು ಯಾರು ಕೂಡ ವೇರ್ ಮಾಡ್ಬೋದು. ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಸಿಗುತ್ತೆ. ಪ್ಯೂರೆಸ್ಟ್ ಹಾರ್ಟಿಂದ ಹಾಕೊಳ್ಳಿ. ಮನಸ್ಸನ್ನು, ವ್ಯಕ್ತಿತ್ವವನ್ನು, ತಲೆಯನ್ನು ಶುದ್ಧವಾಗಿಟ್ಕೊಳ್ಳಿ. ಮನಸ್ಸಲ್ಲಿ ಗಲೀಜಿಟ್ಕೊಂಡು ರುದ್ರಾಕ್ಷ ಹಾಕ್ಕೊಳ್ತೇನೆ ಅಂದ್ರೆ ಏನರ್ಥ ಅಲ್ವಾ? ಸೊ ಇದಿಷ್ಟು ನನಗೆ ರುದ್ರಾಕ್ಷ ಬಗ್ಗೆ ಗೊತ್ತಿರುವ ಸ್ವಲ್ಪ ಇನ್ಫಾರ್ಮೇಶನ್ ಅಷ್ಟೇ. ಸೊ ನೆಕ್ಸ್ಟ್ ಸಂಡೇ astrology ವಿಡಿಯೋಂದಿಗೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.